ಗೌರವಾನ್ವಿತರು ನೂತನ ನಿರ್ದೇಶಕರು ಎಲ್ದುರು ಕ್ಷೇತ್ರ ಕೋಲಾರ್ ಹಾಲು ಒಕ್ಕೂಟ ಎನ್ ಹನುಮೇಶ್ ರವರು ಹಾಗೂ ಅಡ್ಗಲ್ ಕ್ಷೇತ್ರ ಕೋಲಾರ ಹಾಲು ಒಕ್ಕೂಟ ನಿರ್ದೇಶಕರು ಕೆಕೆ ಮಂಜುನಾಥ್ ಅವರು ಶ್ರೀನಿವಾಸಪುರ ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಮತ್ತು ಉಪಕಚೇರಿ ವತಿಯಿಂದ ಈ ದಿನ ಸನ್ಮಾನ ಸಮಾರಂಭ ಕಾರ್ಯಕ್ರಮ ಶ್ರೀ ಮಾರುತಿ ಸಭಾಭವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದ ಗೌರವಾನ್ವಿತರು ಉಪ ವ್ಯವಸ್ಥಾಪಕರು ಕೆಎನ್ ಮುನಿರಾಜುರವರು ಹಾಗೂ ನಾಗೇಶ್ ಗೌಡ, ವಿಸ್ತರಣಾಧಿಕಾರಿಗಳು ಎನ್ ಶಂಕರ್, ಡಾಕ್ಟರ್ ಲೋಕೇಶ್, ಗೋಪಾಲಕೃಷ್ಣ, ಅನ್ನಪ್ಪ, ವಿನಾಯಕ್, ಮುನಿಸ್ವಾಮಿ ರೆಡ್ಡಿ, ನರಸಿಂಹರಾಜು ಹಾಗೂ ಕಚೇರಿ ಎಲ್ಲ ಸಿಬ್ಬಂದಿ ವರ್ಗದವರು ಭಾಗವಹಿಸಿ ಸನ್ಮಾನ ಕಾರ್ಯಕ್ರಮದಲ್ಲಿ ಬಂದಿರುವ ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಹಮ್ಮಿಕೊಂಡು ಕಚೇರಿ ವತಿಯಿಂದ ಶುಭ ಕೋರಿದರು. ತಾಲೂಕು ವ್ಯಾಪ್ತಿ ಎಲ್ಲ ಡೈರಿಗಳ ಅಭಿವೃದ್ಧಿಗೆ ಸರ್ಕಾರದ ಸೌಲಭ್ಯಗಳ ಬಗ್ಗೆ ಚರ್ಚಿಸಿ ಸಲಹೆ ಸೂಚನೆಗಳನ್ನು ನೂತನ ನಿರ್ದೇಶಕರು ವ್ಯಕ್ತಪಡಿಸಿದರು.
ಸಂಘದ ಅಧ್ಯಕ್ಷಗಳೇ ಹಾಗೂ ಕಾರ್ಯದರ್ಶಿಗಳೇ ಹಾಗೂ ರೈತರೇ ಮತ್ತು ಪತ್ರಕರ್ತರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಈ ದಿವಸ ಸನ್ಮಾನ ನನಗೂ ಮತ್ತು ಅನ್ವೇಷಣೆಗ ಮಾಡ್ತಾ ತುಂಬ ಸಂತೋಷ ವಿಷಯ. ಆದರೆ ಇವತ್ತು ಸನ್ಮಾನ ನಮಗಾದ್ರೆ ಅದು ನಿಮಗಂತೇಳಿ ಅದನ್ನು ನಿಮಗೆ ಪಾದಾರ್ಪಣೆ ಮಾಡ್ತಾ ಇದ್ದೀನಿ. ಯಾಕಂದರೆ ಆ ಜಾಗ ಕುಲುಕೋಸು ಅಂದರೆ ಒಂದು ಹಸು ಸಾಕಣೆ ಮಾಡಿ ಆ ಡೈರಿಗೆ ಹಾಲು ಹಾಕಿ ನಾವು ಜೀವನ ಮಾಡೋದು ಕುಲುಕೋಸುವಾಗಿ ಇಟ್ಕೊಂಡಿದ್ದೀವಿ. ಯಾಕಂದರೆ ಬದುಕಬೇಕಾದ್ರೆ ನಮಗೆ ಅನಿವಾರ್ಯತೆ ಇದೆ. ಯಾವುದೇ ನಾವು ರೈತರಿದ್ದೀವಿ, ಎಲ್ಲರೂ ದೊಡ್ಡ ದೊಡ್ಡ ರೈತರು ಇದ್ದೀವಿ. ಯಾವುದೇ ಬೆಳೆ ಹಾಕಿದ್ರು ನಮ್ಗೆ ರಿಟರ್ನ್ ಫಸಲು ಬರುತ್ತಿಲ್ವೋ ಗೊತ್ತಿಲ್ಲ. ಆದರೆ ಒಂದು ಹಸು ಇಟ್ಕೊಂಡ್ರೆ ನಾವು ಆ ಮನೆ ಜೀವನ ನಡೆಯುತ್ತೆ, ಅದಂತೂ ಗ್ಯಾರಂಟಿ ಸತ್ಯ. ಮತ್ತು ನಮ್ಮ ಡೈರಿನಲ್ಲಿ ನಮ್ಮ ಕಾರ್ಯದರ್ಶಿಗಳಿಗೆ ಸಂಬಳ ಅಷ್ಟಕ್ಕಷ್ಟೇ ಬರ್ತಾ ಇದೆ. ಆದರೆ ಅವರಿಗೆ ನಿವೃತ್ತಿ ಆದಾಗ ಮೊದಲಿಗೆ 3 ಲಕ್ಷ ಇತ್ತು. ಮೊನ್ನೆ ಬೋರ್ಡಲ್ಲಿ ನಾವು ಅನ್ವೇಷಣೆ ಮಾತಾಡಿ ಅದನ್ನು ಒಂದು 5 ಲಕ್ಷ ಕೊಡಬೇಕು ಅಂತ ಹೇಳಿ ಪ್ರಸ್ತಾಪ ಇಟ್ಟಿದ್ದೀವಿ. ಅದು ಖಂಡಿತ 5 ಲಕ್ಷ ಆಗುತ್ತೆ. ಅದೇ ರೀತಿ ರೈತರು ನಾವು ಹಸುಗಳು ಯಾರೇ ತಗೊಂಡು ಬಂದ್ರೆ ಆ ಹಸುಗಳನ್ನ 1 ಲಕ್ಷ, 1.5 ಲಕ್ಷ, 2 ಲಕ್ಷ ತಗೊಂಡು ಬಂದಿರ್ತೀವಿ. ಆದರೆ ನಾವು ಅದಕ್ಕೆ ಜೀವ ವಿಮೆ ಮಾಡಿಸೋದಿಲ್ಲ, ಇನ್ಶೂರೆನ್ಸ್ ಮಾಡಿಸೋದಿಲ್ಲ. ಮೊದಲಿಗೆ ನಾವು ವರ್ಷಕ್ಕೆ ಒಂದ್ಸಲಿ ಇತ್ತು. ನಾವು ಹಸು ತಗೊಂಡಾಗ ಮಾಡಿದ್ರೆ ಸೆಂಟ್ರಲ್ಲಿ ಮಾರಕ್ಕೆ ಬದಲಾವಣೆ ಮಾಡಿದಾಗ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದನ್ನು 2 ಸಲ ಮಾಡಿದ್ದಾರೆ. ಆದರೆ ಈ ಸಲ ಮೊನ್ನೆ ಆಡಳಿತ ಮಟ್ಟದಲ್ಲಿ ಅದನ್ನು 3 ಸಲ ಮಾಡಿದ್ವಿ. ಅಂದರೆ ವರ್ಷಕ್ಕೆ 4 ತಿಂಗಳು ಒಂದ್ಸಲಿ ಕಟ್ಕೋಬೋದು. ಯಾರು ತಪ್ಪದೆ ವಿಮೆಯನ್ನು ಮಾಡಿಸ್ಬೇಕು. ಯಾಕಂದರೆ 1 ಲಕ್ಷ ಸಂಪಾದನೆ ಮಾಡಬೇಕಂದ್ರೆ ಎಷ್ಟು ಕಷ್ಟ ಇದೆ, ಎಷ್ಟು ನಾವು ಹಾಲು ಹಾಕಿದ್ರೆ 1 ಲಕ್ಷ ಬರೋದು ನಮಗೆ. ಅದನ್ನು ಮನವರಿಕೊಂಡು ನಾವು ಮನವರಿಕೆ ಮಾಡಿಕೊಂಡು ವಿಮೆಯನ್ನು ಕಟ್ಟಲೇಬೇಕು. ಅದೇ ರೀತಿ ನಾವು AMCಗಳಲ್ಲಿ ನಾವು ಯಂತ್ರಗಳನ್ನ ಅಳವಡಿಸ್ಕೊಂಡ್ರೆ ಅದರಿಂದ ನಮಗೆ ಬರುವಂಥ 4.5 ಬಂದರೆ ನಮಗೆ ನಮ್ಮ ಹಾಲಿನ ಬೆಲೆ ಜಾಸ್ತಿ ಆಗುತ್ತೆ. ಅದನ್ನು ಅಳವಡಿಸ್ಕೋಬೇಕು. ಕೆಲವರು ಏನಂತ ಹೇಳಿದ್ರೆ, ನಮಗೆ ಮೊನ್ನೆ ಸೆಕ್ರೆಟರಿ ಮಾತಾಡಿದಾಗ ಯಾಕೆ ಆ ರೀತಿ ಮಾಡ್ತಾ ಇಲ್ಲ ಅಂದರೆ, ಕೆಲವರು ಹಾಲು ಅಷ್ಟೊಂದು ಬಾಯಿಲ್ಲ, 3.5 ಬರುತ್ತೆ, ಅವ್ರು ಲಾಸ್ ಆಗುತ್ತೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಅವ್ರಿಗೇನಾದರೂ ಹಸುವಲ್ಲಿ ಏನೋ ಪ್ರಾಬ್ಲಮ್ ಇದ್ದು ಆ ಥರ ನಡ್ಕೊಂಡಾಗ ಅದಕ್ಕೆ ಬೇರೆ ಏನೋ ಸೊಲ್ಯೂಷನ್ ಮಾಡೋಣ. ಆದರೆ ಬರೋದನ್ನ ಯಾಕೆ ಬಿಡಬೇಕು ನಾವು? ಜಾಸ್ತಿ ಬಂದರೆ ನಮ್ಮ ರೈತರಿಗೆ ಅನುಕೂಲ ಆಗುತ್ತಲ್ಲ, ಅದನ್ನ ಅಳವಡಿಸ್ಕೋಬೇಕು ಅಂತೇಳಿ ಎಲ್ಲ ಹಾಲು ಉತ್ಪಾದಕರ ಸಂಘಗಳು ಏನಿದೆಯೋ, ಈಗ 121 ಏನಿದೆಯೋ ಅದನ್ನು 184 ಮಾಡಬೇಕು. ಅದನ್ನ ಹಳ್ಳಿಗಳಿಗೆ ಕೊಡ್ತೀವಿ. ಅದರಲ್ಲಿ ಅಳತೆ ಮಾಡಿದಾಗ ನಮ್ಮ ಡೈರಿನೂ ಇಂಪ್ರೂವ್ ಆಗುತ್ತೆ. ಅದರಿಂದ ನಮಗೆ ಲಾಭಾಂಶ ಜಾಸ್ತಿ ಬರುತ್ತೆ. ಅದು ಮಾಡಬೇಕು ಅಂತ ಕೋರ್ಕೊಳ್ತೇನೆ. ಹಾಲು ಕೈ ಯಂತ್ರಗಳನ್ನು ಕೊಡಿಸ್ಬೇಕು. ಅದನ್ನು ಮೊನ್ನೆ ಮಾತಾಡಿದಾಗ ಮೆಗಾ ಡೈರಿ ಮಾಡ್ತಾ ಇದ್ರಿಂದ ಈ ಸಲ ಬಜೆಟ್ ಇಲ್ಲ, ಮುಂದೆ ಮೀಟಿಂಗಲ್ಲಿ ಅದನ್ನು ಮಾಡುವ ಅಂತ ಹೇಳಿದ್ದಾರೆ. ಯಂತ್ರಗಳನ್ನು ಕೊಡಿಸ್ತೀವಿ, ಮತ್ತು ಮ್ಯಾಟ್ಗಳನ್ನು ಕೊಡಿಸ್ತೀವಿ. ಅದೇ ರೀತಿ ನಮ್ಮ ಉಮೇಶಣ್ಣ ಅವ್ರ ಬಿಲ್ಡಿಂಗ್ಸು ತುಂಬ ಇಂಟ್ರೆಸ್ಟ್, ಅವ್ರ ಬಿಲ್ಡಿಂಗ್ ಕಟ್ಸ್ಬೇಕಂದ್ರೆ. ಈಗ ನಮ್ಮಲ್ಲಿ 121 ಬಿಲ್ಡಿಂಗ್ ಇದೆ, 180ಕ್ಕೆ. ಉಳಿದಿದ್ದು ಸೈಟ್ ಕೊಟ್ಟರೆ ಆ ಬಿಲ್ಡಿಂಗನ್ನು ಕಟ್ಸೋಕ್ಕೆ ಅನುದಾನವನ್ನು ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ. ಮೊದಲಿಗೆ ಕಡಿಮೆ ಇತ್ತು, ಈಗ ನಮ್ಮದೆಲ್ಲ 7.5 ಲಕ್ಷ ಮತ್ತು ಧರ್ಮಸ್ಥಳದ ಕಡೆಯಿಂದ 2 ಲಕ್ಷ ಬಂದಾಗ 30 ಲಕ್ಷ ಆಗುತ್ತೆ. ಅದರಿಂದ ಚೆನ್ನಾಗಿರೋ ಬಿಲ್ಡಿಂಗ್ ಕಟ್ಕೋಬೋದು ನಾವು. ಯಾವ ಊರಲ್ಲಿ ಬಿಲ್ಡಿಂಗ್ ಇಲ್ವೋ ಆ ಊರಲ್ಲಿ ಸೈಟನ್ನು ನಿವೇಶನವನ್ನು ಪತ್ರ ಕೊಟ್ಟರೆ ನೀವು ಈ ಸತ್ತು ಮಾಡಿ ಅದನ್ನು ಹಣ ರಿಲೀಸ್ ಮಾಡಿ ಕಟ್ಸೋಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಇನ್ನು ಎಲ್ಲ ನಮ್ಮ ಸರ್ವಿಸ್ ಬಗ್ಗೆ ನಮ್ಮ ಉಮೇಶನ್ ಹೇಳ್ತಾರೆ. ಇನ್ನು ಏನಾದ್ರು ಕುಂದುಕೊರತೆಗಳಿದ್ರೆ ಸ್ವಲ್ಪ ನನಗೆ ಇನ್ನೂ ಹೊಸದಾಗಿ ಫೀಲ್ಡ್ ಬಂದಿದ್ದೀನಿ, ನನಗೆ ಅಷ್ಟೊಂದು ಗೊತ್ತಿದ್ರು ಎಲ್ಲ ತಿಳ್ಕೊಳ್ತಾ ಇದ್ದೀನಿ. ಇನ್ನೂ ತಿಳ್ಕೊಳ್ಳೋ ಮುಂದೆ ಏನು ನಮಗೆ ರೈತರಿಗೆ ಸ್ಪಂದಿಸಬೇಕು, ಸ್ಪಂದಕ್ಕೆ ನಾನು ರೆಡಿ ಇದ್ದೀನಿ. ಯಾಕಂದರೆ ಇವತ್ತು ಆ ಜಾಗದಲ್ಲಿ ಒಂದು ಭರವಸೆ ಇಟ್ಟು ನನ್ನ ಮೇಲೆ ಕೂರಿಸಿದ್ದೀರ, ಏನೋ ಒಂದು ಮಾಡ್ತಾರೆ ಮಂಜು ಅಂತೇಳಿ. ಅದನ್ನು ಉಳಿಸ್ಕೊಳ್ತೀನಿ, ಪ್ರಯತ್ನ ಪಡ್ತೀನಿ ಉಳಿಸ್ಕೊಳ್ಳೋಕ್ಕೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹಾಲು ಉತ್ಪಾದಕ ಸಂಘಗಳಿಗೆ ಏನೇನು ಅವಶ್ಯಕತೆ ಇದೆಯೋ, ಲೋಪದೋಷಗಳಿದೆಯೋ ಅದನ್ನೆಲ್ಲ ಸರಿಪಡಿಸಿ ಒಂದು ನಮ್ಮ ತಾಲೂಕು ಏನೀಗ ಹೇಳ್ತಾ ಇದ್ದಾರೆ ಅವಾಗ ನಮ್ಮ ಚೇತನ್ ಅವರು, ನಿಮ್ಮದು ಹಾಲು ಗುಣಮಟ್ಟ ತಾಲೂಕಲ್ಲಿ, ಡಿಸ್ಟಿಕಲ್ಲೇ ಒಂದನೇ ಪ್ಲೇಸಲ್ಲಿದೆ, ಸ್ಟೇಟಲ್ಲಿ ಒಂದನೇ ಪ್ಲೇಸಲ್ಲಿದೆ. ಅದು ನಮ್ಮ ಅಧಿಕಾರಿಗಳು ಅದನ್ನು ಪಾಲನೆ ಮಾಡಿದ್ದಾರೆ. ಮತ್ತು ಅದಕ್ಕೆ ಮುಂಚೆ ನಮ್ಮ ರೈತರು ಮನಸ್ಸು ಮಾಡಿ ನೀವು ಹಾಕ್ತಿರಲ್ಲ ಹಾಲು, ಅದೆಲ್ಲ ಬಂದಿರೋದು ನಿಮ್ಮಿಂದಲೇ. ಅದು ಕೀರ್ತಿ ನಿಮಗೆ ಸಲ್ಲುತ್ತೆ. ಏನು ನಮ್ಮ ಜಿಲ್ಲೆಯಲ್ಲಿ ಬಂದಿದ್ರೆ ಅದೆಲ್ಲ ನಿಮಗೆ ಸಲ್ಲುತ್ತೆ. ಅದನ್ನ ಹಿಂಗೆ ಬೆಳೆಸ್ಕೊಂಡು ಹೋಗ್ತಾ ಪುನಃ ಮಾಡಿ ಇನ್ನೂ ನಮ್ಮ ತಾಲೂಕು ಉನ್ನತ ಮಟ್ಟಕ್ಕೆ ಹೋಗಬೇಕು. ಅದೇ ರೀತಿ ನಮ್ಮ ನಾಗೇಗೌಡರು ನಮ್ಮ ಬಿಲ್ಡಿಂಗ್ ಬೇಕು ಅಂತ ಹೇಳಿದ್ದಾರೆ, ಅದನ್ನು ಮಾತಾಡಿದ್ವಿ. ಮುಂದಿನ ಆಡಳಿತ ಮಂಡಳಿಯಲ್ಲಿ ನಮಗೆ ಹಣವನ್ನು ರಿಲೀಸ್ ಮಾಡ್ತಾರೆ. ಮತ್ತು ಎರಡು ಕಡೆ ಹಣ ಅಣ್ಣನ ಅನ್ವೇಷಣೆ ಹೋಗಿ ಸರ್ಕಾರಿ ಜಾಗನ ನೋಡಿದ್ವಿ. ಒಂದು ವೇಳೆ ಜಾಗ ಅನುಕೂಲ ಆಗದೆ ಇದ್ದರೆ ಪ್ರೈವೇಟ್ ಜಾಗವನ್ನು ಪರ್ಚೇಸ್ ಮಾಡಿ ಈ ವರ್ಷದಲ್ಲಿ ಅದನ್ನು ಉಪಾಯ ಆಗ್ತದೆ ಅಂತೇಳಿ ಹೇಳ್ತಾ ಇದ್ದೀನಿ, ನಿಮ್ಗೆ ಭರವಸೆ ಕೊಡ್ತಾ ಇದ್ದೀನಿ.
ಅದೇ ರೀತಿ ಇಲ್ಲಿಗೆ ಕರೆಸಿ ನಾನು ಮಾತುಗಳಾಡಕ್ಕೆ ಕಾಲೇಜು ಬಂದರು.
ಆಗಿರೋದ್ರಿಂದ ನಿಮ್ಮಿಂದ ನಿಮ್ಮಿಂದ ಆಗಿರೋದು. మీరు పాలేసిన భాగస్థులను సెక్రటరీలు కమిటీ వాళ్ళు దాని విషయం విశేషంగా గమనం తీసుకుంటా ఉన్నారు. జస్ట్ మా అధికారులు మీ దగ్గర పనిచేస్తున్నారు. నేను డైరెక్ట్ డామ్ డూమ్ దబారా చెప్తే బట్ పని ఎంత అయిపోలేదు మీనింత ఇదంతా మీకే సేరಲ್ಲ. ಈ ಕ್ರೆಡಿಟ್ ಏನೇನು ಸೇರುತ್ತೋ ಅದೆಲ್ಲ ನಿಮಗೆ ಹೋಗುತ್ತೆ, ನಮಗೇನು ಬರೋದಿಲ್ಲ. ಇದು ಇದೆಲ್ಲ ನಿಮ್ಮ ಪರಿಶ್ರಮದಿಂದ ಇದೇ ನಿಮ್ಮ ಬೆಳೆಸ್ಕೊಂಡೋಗಿ ನಿಮ್ಮ ಬೆಂಬಲ ಬೆಲೆ ಕೂಡ ತಗೊಳ್ಳಿ. ಇನ್ನು ನಿಮಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೇಟ್ ಕೊಡಿಸೋ ಬಗ್ಗೆ ನಾವು ಪ್ರಯತ್ನ ಮಾಡ್ತೀವಿ. ಆಮೇಲೆ ಈಗ ಮಿಲ್ಕಿ ಮಿಷಿನ್ ಆಗಲಿ, ಶಾರ್ಪ್ ಕಟ್ ಆಗಲಿ, ಮ್ಯಾಟ್ ಆಗಲಿ ಲಾಸ್ಟ್ ಒಂದು 8-10 ತಿಂಗಳಿಂದ ಕೊಡ್ಸೋಕ್ಕಾಗಿಲ್ಲ. ಯಾಕಂದರೆ ನಮ್ಮ ಬೋರ್ಡ್ ಇಲ್ಲ, ಏನೂ ಇಲ್ಲ. ಬಟ್ ಇದ್ರ ಬಗ್ಗೆ ನನ್ನ ಅಧ್ಯಕ್ಷತೆ ನಾವು ಮಂತ್ರಿಗಳು ಮಾತಾಡಿದ್ವಿ.
ఫోన్ చేశాను ఏమో.
ಅವ್ರು ಹೇಳಿದ್ರು, ಅನ್ವೇಷ್ ಅಣ್ಣ, ನೀವು ನೆಕ್ಸ್ಟ್ ಬೋರ್ಡಲ್ಲಿ ಈ ವಿಷಯ ರೈಸ್ ಮಾಡಿ ನಾವೆಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಆದಷ್ಟು ಬೇಗ ಈ ಅನುಕೂಲ ಕೊಡಿಸ್ತೀವಿ. ಹಾಗೆ ಈಗ ಕೆಲವು ಹಳ್ಳಿಗಳಲ್ಲಿ ಎಲ್ಲ ಯಾವ ಹಳ್ಳಿಯಲ್ಲಿದ್ದೋ ಅಲ್ಲಿ ನಾವು ಸಂಘಗಳು ಮಾಡೋಕ್ಕೆ ಮುಂದಾಳತ್ವ ತಗೊಳ್ತೀವಿ. ಬಟ್ ಸಂಘ ಆಗಬೇಕಾದ್ರೆ ಅಲ್ಲಿ ದಯವಿಟ್ಟು ಎಲ್ಲೂ ರಾಜಕೀಯ ತರಬೇಡಿ. ನೀವು ಓಟ್ ಹಾಕ್ಬೇಕಾದ್ರೆ ರಾಜಕೀಯ ಅಷ್ಟೇ, ಓಟ್ ಹಾಕಿದ್ರೆ ರಾಜಕೀಯ ಬೇಡ. ಸಂಘದಲ್ಲಿ ಯಾರು ಯಾವ ಪಾರ್ಟಿ, ನಾನು ಈ ಪಾರ್ಟಿ ಆ ಪಾರ್ಟಿ ಬಗ್ಗೆ ಮಾತಾಡ್ತಾ ಇಲ್ಲ, ಯಾರಾಗಲಿ. ಈಗ ಮುಂದಕ್ಕೆ ಈಗ ಸೆಂಟ್ರಲ್ ಗೌರ್ಮೆಂಟಿಂದ ಕೂಡ 93,000 ಕೊಡ್ತಾರೆ, ನಮ್ಮ ಕೂಡ 93,000 ಕೊಡ್ತಾರೆ. 1,80,000 ಇದನ್ನ ನಾವು ಒಂದು ವರ್ಷಕ್ಕೆ ಕೊಟ್ಟು ಮಾಡಿ ಮಟ್ಟಿಗೆ ಕೊಡ್ತೀವಿ. ಇವನು ಅದರಲ್ಲಿ ನಮ್ಮ ಸೆಕ್ರೆಟರಿಗಳು ಕೂಡ ಒಂದು ವರ್ಷ ಸಂಬಳ ಬರುತ್ತೆ ನೋಡಿ, ಈ ಒಂದು ವರ್ಷ ಸಂಬಳ ಕೂಡ ಬರುತ್ತೆ ಎಲ್ಲರಿಗೆ. ಒಂದು ವರ್ಷದ ಸಂಬಳ ಕೂಡ ಕೊಡ್ತಾರೆ. ಇದು ಒಂದು 30,000 ಇದೆ. ಸೊ ಈ ಎಲ್ಲ ಅನುಕೂಲ ಇದೆ. ಮುಂದಿನ ದಿನಗಳಲ್ಲಿ ಈಗ ಸೆಂಟ್ರಲ್ ಗೌರ್ಮೆಂಟ್ ನಾವು ಲೆಟರ್ ಹಾಕಿದ್ದೀವಿ, ಯಾವ NADP scheme ಅಂತ. ಅದರಲ್ಲಿ ನಮ್ಮ ಎಲ್ಲ ಮಿಷನರೀಸ್ಗೆ 50% ಇದು ಕಡಿಮೆ ರೇಟ್ ಸಿಗೋ ಹಾಗೆ ಅದ್ರ ಬಗ್ಗೆ ನಾವು ಹೆಚ್ಚಿನ ಗಮನ ಹರಿಸ್ತೀವಿ.
హలో,
ನೋಡಿ, ಈಗ ಏಡ್ಸು, ಒಂದು ಏಡ್ಸು ಅಂದರೆ ಸಂಘದ ಸೆಕ್ರೆಟರಿಗಳು ಸ್ವಲ್ಪ ಹೊಸದಿದ್ದು, ನನ್ನಂಥವ್ರು ತಗೊಂಡು ನೀರು ಹಾಕೋದು ಸ್ವಲ್ಪ ತೊಂದರೆ ಆಗ್ಬೋದು.
ఎవరికే? లేదు, రావాలా.
ಈಗ ಹಾಲಿನ ಗುಣಮಟ್ಟ ಜಾಸ್ತಿ ಆಗಿದೆ, ರೇಟ್ ಚೆನ್ನಾಗಿ ಸಿಗ್ತಾ ಇದೆ, ಇವೆಲ್ಲ ಒಳ್ಳೆ ಕೆಲಸಗಳು.
ఎంత ఇచ్చిండారు?
ಇನ್ನೂ ಹೆಚ್ಚಿಗೆ ಏನು ಹಾಕಿ ನಿಮಗೆಲ್ಲ ರೀತಿಯಿಂದ ಅನುಕೂಲ ಮಾಡಿಕೊಡ್ತೀವಿ. ಆಮೇಲೆ ನಾನು ಇದು ಮಾತಾಡ್ಬೋದು ಮಾತಾಡ್ಬಾರ್ದು ನನಗೆ ಗೊತ್ತಿಲ್ಲ, ಅದು ಮಾತಾಡ್ತೀನಿ.
605?
ನನ್ನ ಮಾತಾಡ್ತಿದ್ದೆ ಮೊನ್ನೆ ಎಲೆಕ್ಷನಲ್ಲಿ, ಅನ್ವೇಷ್ లూటి కొట్టేసినాడు, లూటి దుడ్డు ఉన్నారు, ఎవరు ఓటేయలేరు.
ఏం రేటు తీసారు?
ಬಟ್ ನೀವೆಲ್ಲ ನಾನು ಲೂಟಿ ಹೊಡಿತೀನ ಬಿಟ್ಟಿದ್ದೀನ ಅಂತ ನಿಮಗೆ ಗೊತ್ತು. ನಮ್ಮ ತಾಲೂಕಲ್ಲಿ ಯಾವ ಸಂಘಗಳಾಗಲಿ, ಯಾವ ಸೆಕ್ರೆಟರಿ ಆಗಲಿ, ಯಾವ ಹಾಲು ಮೋಸ ಮಾಡಿ ನಮ್ಗೆ ಗೊತ್ತಿಲ್ಲ.
తీసుకోమన్నా వెళ్తాను.
ಮುಂದಕ್ಕೆ ಈ 5 ವರ್ಷ ಕೂಡ ನಾನು ಆ ಕೆಲಸ ನಾನು ಮಾಡಕ್ಕೆ ಹೋಗಲ್ಲ. ನೀವೆಲ್ಲ ನಿಮಗೆ ಸಾಕು. ನಾ ಯಾವ ಲೂಟಿ ಹೊಡಿತಾರ ಬುದ್ಧಿ ಇರೋದಿಲ್ಲ. ನಿಜ ಹೇಳ್ಬೇಕಂದ್ರೆ ನನಗೆ ಒಬ್ಬ ನಿಮ್ಮಂಗೆ ಸಂಘ ಸೆಕ್ರೆಟರಿ ಒಬ್ಬರು ಅವರ ಆಸ್ತಿನ ಹಣ ಇಟ್ಟು ನನಗೆ 1 ಕೋಟಿ ರೂಪಾಯಿ ದುಡ್ಡು ಕೊಡಿಸಿದ್ದಾರೆ ಸಾಲಕ್ಕೆ, ಸಾಲದಲ್ಲಿ. ಅಂದ್ರೆ ಆ ರೀತಿ ನಾವೇನು ಆ ದೊಡ್ಡ ದೊಡ್ಡ ಸಹವಾಸ ಮಾಡಿಲ್ಲ, ಏನಿಲ್ಲ. ಇನ್ನೂ ನಿಜ ಹೇಳ್ಬಿಡ ನಾನು ಬೇಡ. ಎಷ್ಟೊಂದು ಸತಿ ನಾನು ಈ ಮದುವೆಗೆ ಮುಗಿ ಕೂಡ ದುಡ್ಡು ಇರ್ತಾ ಇರಲಿಲ್ಲ. ನಮ್ಮ ಸಂಘಗಳ ಸೆಕ್ರೆಟರಿಗಳ ಹತ್ರ 3,000 5,000 ತಗೊಂಡೋಗಿ ಮತ್ತೆ ವಾಪಸ್ ಕೊಟ್ಟಿದ್ದೀನಿ. ಈ ಲೂಟಿ ಹೊಡೆಯೋ ಲಕ್ಷಣ ಇದು. ಲೂಟಿ ಹೊಡೆಯೋ ಕೆಲಸಕ್ಕೆ ನಾನು ಹೋಗ್ತೀನಾ? ಯಾವತ್ತಾದ್ರೂ ಇಷ್ಟು ಜನ ಇದ್ದೀರಲ್ಲ ನೀವು, ಯಾವತ್ತಾದ್ರೂ ನಿಮ್ಮ ಸಂಘ ಯಾರೋ ಒಬ್ಬರು ನಿಂತ್ಕೊಂಡು ಹೇಳ್ಬಿಡಿ, ಇಲ್ಲ ಅಧ್ಯಕ್ಷ ಇದ್ದಾರೆ, ಸೆಕ್ರೆಟರಿ ಇದ್ದಾರೆ, ನಾವೆಲ್ಲ ದುಡ್ಡು ದುಡ್ಡಿದ್ದು ಈ ತಾಲೂಕಲ್ಲೆಲ್ಲ ಮುಟ್ಟಿದ್ದೀನ? ದುಡ್ಡು ಮಾಡೋಕ್ಕೆ 108 ವಿಧಾನ ಇದ್ದಾವೆ, ಕೆಲಸಗಳು ಮಾಡೋಕ್ಕೆ ಸಾವಿರಾರು ಇವೆ. ಬಟ್ ಈ ರೈತರು ಶ್ರೀನಿವಾಸಪುರ ತಾಲೂಕು దుడ్డు తీసి బతికే కాకుండా వచ్చిండదు, ముందుకు వచ్చేదదు నేను మీకు ఎప్పుడు ఉంటా ಅಂತ ಕೆಲಸ. ಇಷ್ಟೆಲ್ಲ ಹೇಳಿ ನಾನು ಈ ಮಾತು ಎಷ್ಟು ಅವಶ್ಯಕತೆ ಇತ್ತು ಅವಶ್ಯಕತೆ ಇಲ್ವೋ ಗೊತ್ತಿಲ್ಲ. ಈಗ ನನ್ನ ಎರಡನೇ ಬಾರಿಗೆ ನೀವು ಗೆಲ್ಲಿಸಿದ್ದೀರಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ, ನಿಮ್ಮ ನಂಬಿಕೆಗೆ ನಾನು ಇಲ್ಲಿಂದಲೇ ನಿಮ್ಮೆಲ್ಲರೂ ನಮಸ್ಕಾರ ಮಾಡುತ್ತಾ, ಹಿರಿಯರಿಗೆ ಸಾಷ್ಟಾಂಗ ನಮಸ್ಕಾರ, ಕಿರಿಯರಿಗೆ ನಿಮ್ಮ ಪ್ರೀತಿ ವಿಶ್ವಾಸ ಹಿಂಗೆ ಇಲ್ಲೇ ಬಿಟ್ಟು ಮತ್ತೊಮ್ಮೆ ನಿಮ್ಮಲ್ಲಿ ನಾನು ನಮಸ್ಕಾರ ಮಾಡುತ್ತೇನೆ. ಈಗ ನಾನು ಅವರ ಮಂಜುನ ಕಲ್ಸಿದ ತಪ್ಪಾಗೋಯ್ತು ನಿಮ್ಮ ಮತ್ತೆ ಭಾಷಣ ಮಾಡೋಕ್ಕೆ. ಯಾಕೆ ಎಲ್ಲ ವಿಷಯ ಅವ್ರು ಹೇಳ್ಬಿಟ್ರು. ನನ್ನ ಮೇಲೆ ಇದು ಅಂತ ಏನಿಲ್ಲ, ನೀರಿಂದ ಏನಿಲ್ಲ ಚಂಬು ಅಂತ ಅಂತ వాడే చెప్పేసి ఏమో చెప్పాలంట, నాకైనా బాగా చెప్పేసి ಅಂತ విషయం బాగా తెలుసుకున్నాడు. చిన్న వయసుకి చిన్నోడు, నేనే ఐడియా ఇచ్చింది కూడా నేనే. ముందుకు చూడప్ప అనుకూలమవుతుంది, నువ్వు జననాయకుడు, నువ్వు ఈ ఫీల్డ్కి ఇస్తే జనాలతో సంపర్కం చాలా ఉంటారు అనేసి అట్లా. ಈಗ ಇದನ್ನ ಹೇಳಿದ್ರು. ಈಗ ಎಲ್ಲರೂ ಏನಂತಾರೆ, ಬಿಲ್ಡಿಂಗ್ ಇಷ್ಟೊತ್ತು ಯಾವಾಗ ಆಗ್ಬೇಕಾಯ್ತು, ಅದು ದುರದೃಷ್ಟ ಅವತ್ತು ಕೆಲವು ಕಾರಣಗಳಿಂದ ಅದು ಆಗಿಲ್ಲ. ಈಗಾಗಲೇ ಮಂಜೂರು ಹೇಳಿದ್ರು, ನಾವು ಈಗಾಗಲೇ ಇದನ್ನು ನಮ್ಮ ಬೋರ್ಡಲ್ಲಿ ಕೂಡ ಮೊನ್ನೆ ಚರ್ಚೆ ಮಾಡಿದ್ದೀವಿ, ನಮ್ಮ ಅಧ್ಯಕ್ಷರಿಗೆ ಹೇಳಿದ್ವಿ, ನೀವು ಆದಷ್ಟು ಬೇಗ ಸೈಟ್ ತಗೊಳ್ಳಿ, ಬಿಟ್ಟು ನಾವೆಲ್ಲ ಅನುಕೂಲ ಮಾಡ್ಕೊಡ್ತೀವಿ, ನಿಮ್ಗೆ ಏನು ಬೇಕು ಅಂತ ಹೇಳಿದ್ದಾರೆ. ಇದು 100% ಅತಿ ಶೀಘ್ರದಲ್ಲೇ ಜಾಗ ಸಿಕ್ಕಿದ ತಕ್ಷಣ ವಿತಿನ್ 1-1.5 ವರ್ಷದಲ್ಲಿ ಹೊಸ ಬಿಲ್ಡಿಂಗಲ್ಲಿ ನೀವೆಲ್ಲ ಕೂತ್ಕೊಳ್ತೀರಿ, ನೀವೆಲ್ಲ ಬರ್ತೀರಿ. ಆಮೇಲೆ ಇನ್ನೊಂದು, ಯಾಕೋ ಮಂಜೂರು ಅದನ್ನ ಹೇಳ್ಬೇಕಾಯ್ತು, ಪಾಪ ಕೊಟ್ಟೋದ್ರು. ನಮ್ಮ ಜಾಗ ಇದೆ 10 ಎಕರೆ, 10 ಎಕರೆ ಜಾಗದಲ್ಲಿ ಯಾವುದಾದ್ರೂ ನಮ್ಮ ರೈತರಿಗೆ, ನಮ್ಮ ಸಂಸ್ಥೆಗೆ ಅನುಕೂಲವಾಗುವಂಥ ಒಂದು ಫ್ಯಾಕ್ಟ್ರಿ ಕಟ್ಬಿಟ್ಟು ಅಲ್ಲಿ ನಮ್ಮ ಜನಕ್ಕೂ ಅನುಕೂಲ ಆಗಬೇಕು, ಆ ಜಾಗ ಕೂಡ ವೇಸ್ಟ್ ಆಗ್ದಂಗೆ ಇದು ಮಾಡೋ ಐಡಿಯಾ ಇದೆ. ಇದನ್ನು ಕೂಡ ಈಗಾಗಲೇ ನಾವು ಪ್ರಸ್ತಾಪ ಮಾಡಿದ್ವಿ. ಬಟ್ ಅದು ಆಗೋದಕ್ಕೆ ಇನ್ನೊಂದು 2 ವರ್ಷ ಟೈಮ್ ತಗೋಬೋದು. ಅದನ್ನು 100% ನಿಮ್ಮೆಲ್ಲರ ಆ ರೈತರ ಆ ಒಂದು ಜಾಗ ಅದನ್ನು ಮತ್ತು ಒಳ್ಳೆ ಕೆಲಸಕ್ಕೆ ನಾವು ಉಪಯೋಗಿಸ್ತೀವಿ, ತಪ್ಪೇ ಹೋದಿಲ್ಲ. ನಾವು ಮಾಡಿ ಈಗ ಎರಡು ಕೆಲಸ ನಾವು ಮಾಡೇ ಮಾಡ್ತೀವಿ.
ಇವಾಗ ಅದು ಹೇಳಿದ್ರು, ನಮ್ಮ ಮಂಜು ಹೇಳಿದ್ರು, ಎಲ್ಲರೂ ಹೇಳಿದ್ರು ಗುಣಮಟ್ಟ ನಮ್ಮದು ಎರಡು.
ಎಷ್ಟೆಷ್ಟು ಹಳ್ಳಿಗಳಿದೆ, ರೆವಿನ್ಯೂ ವಿಲೇಜಸ್ ಇದೆ, ಅದರಲ್ಲಿ ಎಷ್ಟು ಸಂಘಗಳು ಕಾರ್ಯನಿರ್ವಹಿಸ್ತವೆ, ಎಷ್ಟು ಜನಗಳಿಗೆ ಎಲ್ಲ ಹಳ್ಳಿಗಳಲ್ಲಿ ಅನುಕೂಲ ಆಗ್ತಾ ಇದೆ ಈ ನಂದಿನಿ MPCS ಮಾಡೋದ್ರಿಂದ ಅಂತ. ಅದರಲ್ಲಿ ಅಂಕಿ ಅಂಶಗಳನ್ನ ತಗೊಂಡಾಗ ಶ್ರೀನಿವಾಸಪುರ ತಾಲೂಕಲ್ಲಿ ಅತಿ ಹೆಚ್ಚು, ನಾವು ಬೇರೆ ಎಲ್ಲ ಕೋಲಾರ, ಚಿಕ್ಕಬಳ್ಳಾಪುರ ಎಲ್ಲ ತಾಲೂಕುಗಳು ಕೂಡ ಅತಿ ಹೆಚ್ಚು ಸಂಘಗಳನ್ನ ಮಾಡಿ ಒಂದು ದಾಖಲೆ ನಿರ್ಮಿಸಿದ್ದಾರೆ. ಕಳೆದ ಒಂದು ವರ್ಷದಲ್ಲೇ 12 ಸಂಘಗಳನ್ನ ಮಾಡಿ ಒಂದು ಹೈಯೆಸ್ಟ್ ಇದನ್ನ ಮಾಡಿದ್ದಾರೆ. ನಾನು ಒಂದೇ ಒಂದು ಇವಾಗ ಹನುಮೇಶ್ ಅವರು ಪೀರಿಯಡಲ್ಲಿ ಇಷ್ಟೆಲ್ಲ ಆಗಿದೆ, ಅವರು ಕೂಡ ಇನ್ನೊಂದು ಮತ್ತೆ ಕೆ ಕೆ ಮನೋಜ್ ಸರ್ ಇಬ್ಬರು ಬಂದಿದ್ದಾರೆ. ಎರಡು ಕ್ಷೇತ್ರದಲ್ಲಿ ಟೋಟಲ್ ಆಗಿ ಎಲ್ಲ ಸೇರಿ 180 ಹಾಲು ಉತ್ಪಾದಕರ ಸಹಕಾರ ಸಂಘಗಳಿದೆ. ಆದ್ರಿಂದ ಅದನ್ನ ಪ್ರತಿ ಹಳ್ಳಿಗಳಲ್ಲಿ ಏನು 306 ಹಳ್ಳಿಗಳಿದೆ ಅಂತ ಕೊಟ್ಟಿದ್ದಾರೆ, ಪ್ರತಿ 306 ಹಳ್ಳಿಗಳಲ್ಲೂ ಕೂಡ ಒಂದು ಎಲ್ಲ ಸಹಕಾರ ಸಂಘಗಳನ್ನ ಸಹಕಾರ ಸಂಘ ಮಾಡಬೇಕು, MPCS ಸ್ಥಾಪನೆ ಮಾಡಿ ಹಾಲು ಉತ್ಪಾದನೆಗೆ ಒತ್ತು ಕೊಡಬೇಕು ಅಂತ ನಾನು ಈ ಸಮಯದಲ್ಲಿ ಕೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ಹೇಳಬೇಕು ಅಂತಂದ್ರೆ, ನಾವು ಇದೇ ಹಾಲು ಒಕ್ಕೂಟದಲ್ಲಿ ಕೆಲಸ ಮಾಡ್ತಿರೋದು. ಇದೇ ಹಾಲು ಒಕ್ಕೂಟದಲ್ಲಿ ಕೆಲಸ ಮಾಡ್ಬೇಕಾದ್ರೆ ನಾನು ಕೂಡ DM ಆಗಿ ಮಾಲೂರಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅವಾಗ ಇಲ್ಲಿ ಹೊಸದಾಗಿ DM ಆದಾಗ ಶ್ರೀನಿವಾಸಪುರ ತಾಲೂಕು ಕ್ವಾಲಿಟಿ ಬರೀ 16%, ಮಾಲೂರ್ದು ಕ್ವಾಲಿಟಿ 66%. ಟೋಟಲ್ ಆಗಿ ಹಾಲು ಒಕ್ಕೂಟ ತಗೊಂಡ್ರೆ 13 ಏನು ನಮ್ದು ಕೋಲಾರ, ಚಿಕ್ಕಬಳ್ಳಾಪುರ 13 ತಾಲೂಕುಗಳು ತಗೊಂಡಾಗ 12 ತಾಲೂಕುಗಳು ಬಾಗೇಪಲ್ಲಿ ಜೊತೆ ಕಾಂಪಿಟೇಷನ್, ಲಾಸ್ಟಲ್ಲಿ ಯಾರು ಬರ್ತೀವಿ ಅಂತ ಅಂದ್ಬಿಟ್ಟು ಶ್ರೀನಿವಾಸಪುರ ಬರ್ತದೋ ಬಾಗೇಪಲ್ಲಿ ಬರ್ತದೋ ಅಂತ. ಯಾಕೆಂದ್ರೆ 16%, 9%, 22% ಅಷ್ಟೇ ಕ್ವಾಲಿಟಿ ಬರ್ತಾ ಇತ್ತು. ಅದನ್ನ ಇವ್ರು ಬಂದಾದ್ಮೇಲೆ ಯಾವ ರೀತಿ ಚೇಂಜ್ ಮಾಡೋದು ಅಂತಂದ್ರೆ, ಈ ಸಮಯದಲ್ಲಿ ನಾನು ನಮ್ಮ ಫ್ರೆಂಡು ಡಾಕ್ಟರ್ ಶ್ರೀಕಾಂತ್ ಅಂತ ಇಲ್ಲಿ ಕೆಲಸ ಮಾಡಿದ್ರು. ನಾನು ಅವರು ಇಲ್ಲಿ DM ಆಗಿದ್ದಾಗ ನಾನು ಕೂಡ ಇದರಲ್ಲಿ DM ಆಗಿದ್ದೆ ಇಲ್ಲಿ ಮಾಲೂರಲ್ಲಿ. ಅವಾಗ ಅವರು ಬಂದಾಗ 22%, 16, 22% ಇರೋದನ್ನ ಪ್ರಥಮ ಬಾರಿಗೆ 90, 95% ತಗೊಂಡವರು. 3% ಹೇಗೆ ಆ ಟೈಮಲ್ಲಿ. ಅದು.